ಆ ಮನುಷ್ಯ ನೊಬೆಲ್ ಲಾರೆಟ್ ಬಂದಂಥ ಮನುಷ್ಯ ನನಗಲ್ಲ ಅಂತಾನೆ. ಅದನ್ನು ಎಕನಾಮಿಕ್ಸ್ ಬಂದು ನನಗಲ್ಲ ಅದು, ಅವನು ಸಾಮಾನ್ಯವಾಗೇ ಇರ್ತಾನೆ. ಆಗ ನನಗೊಂದು ಅರ್ಥ ಆದದ್ದು ಯಾಕೆ ಸಾಧಕರು ಸಾಧನೆ ಮಾಡ್ತಾರೆ ಅಂತ, ಅವ್ರು ತುಂಬ ಹಗುರಾಗಿದ್ದಾರೆ ಅಂತ. ಎಷ್ಟು ಹಗುರಾಗಿರ್ತೀವೋ ಅಷ್ಟು ಬೇಗ ನಡೆಯೋಕ್ಕಾಗತ್ತೆ, ಭಾರ ಹೊತ್ತಷ್ಟು ನಡಿಗೆ ಭಾರ ಆಗತ್ತೆ. ಎಷ್ಟು ಹಗುರವಾಗಿದ್ದಾರೆ ಅವರು, ಆರಾಮಾಗಿದ್ದಾರೆ, ಮನುಷ್ಯರಾಗಿದ್ದಾರೆ. ನಮ್ಮಲ್ಲೊಂದು ಸಣ್ಣ ಅಧಿಕಾರ ಸಿಕ್ಕ ತಕ್ಷಣ ಎಷ್ಟು ಭಾರ ಆಗಿಬಿಡುತ್ತಲ್ಲ ಜೀವನ. ಅವ್ರ ಕಡೆಯಿಂದ ಕಲ್ಕೋಬೇಕು ಅನಿಸ್ಬಿಡುತ್ತೆ ನನಗೆ. ನನಗೆ ತಸು ಶಾಮರಾಯರು ಒಂದು ಪುಸ್ತಕ ಕೊಟ್ಟರು ಬರೆದ ಮೇಲೆ, 3 ತಲೆಮಾರು ಒಂದು ಪುಸ್ತಕ. ಓದಿ ಹೇಳ್ರಿ, ನಿಮ್ಮ ಅಭಿಪ್ರಾಯ ಹೇಳ್ರಿ ಅಂದರು. ಒಂದು ದಿವಸದಾಗ ಓದಿ ಮುಗಿಸ್ದೆ, ಮರುದಿವಸ ಹೋಗಿ ಹೇಳಿದೆ, ಏನು ಚಂದ ಪುಸ್ತಕ ಸರ್, ಭಾಳ ಅದ್ಭುತವಾಗಿದೆ ಪುಸ್ತಕ ಅಂದೆ. ಏನು ಅದ್ಭುತ ಏನಪ್ಪ, ನಾವು ಓದಿದ್ದೇ ಬರೆದಿದ್ದೆ, ನಾನು ಕಂಡದ್ದೇ ಬರೆದಿದ್ದೀನಿ, ಹೊಸದೇನದ ಅದ್ರೊಳಗೆ ಅಂದರು. ನಾ ಇದು ಅದ್ಭುತ ಯಾಕೆ ಅಂದರೆ, ನೀವು ಕಂಡದ್ದನ್ನು ಕೇಳಿದ್ದನ್ನು ನಾವು ಕೇಳಲಿಲ್ಲಲ್ಲ, ಕಾಣಲಿಲ್ಲಲ್ಲ. ನಾನು ಮುಂದಿನ ತಲೆಮಾರಿನವ್ರ ಬಗ್ಗೆ ಹಾಗೆ ಅನಿಸ್ತದೆ. ಎಷ್ಟೋ ಜನ ಹುಡುಗರು ಗುಂಡಪ್ಪನವ್ರು ನೋಡಲಿಲ್ಲ, ಗೋಕಾಕರು ನೋಡಲಿಲ್ಲ, ಕಾರಂತರು ನೋಡಲಿಲ್ಲ, ಬೇಂದ್ರೆಯವ್ರು ನೋಡಲಿಲ್ಲ ಅಂದಾಗ ಒಂದು ದೊಡ್ಡ ಮಹಾಪರ್ವ ಕಳೆದು ಹೋಯ್ತು ಅವ್ರ ಪಾಲಿಗೆ ಅಂತ ಅನಿಸ್ಬಿಡ್ತದೆ. ಆದರೆ ನಾವು ಮಾಡಬೇಕಾದದ್ದು ಏನು ಅಂದರೆ, ಅವ್ರು ಕಂಡವರನ್ನು ಅವ್ರನ್ನು ಸಾಕ್ಷಾತ್ಕಾರ ಮಾಡಿ ಮುಂದಿನ ಮಕ್ಕಳಿಗೆ ಹೇಳಬೇಕು, ನಾವು ಇಂಥವ್ರು ಇದ್ರಪ್ಪ ನಮ್ಮಲ್ಲಿ, ನೀವು ಅದಕ್ಕೆ you are the legacy of those people, or you are the inheritance of that people, outstanding people ಅಂತ ಹೇಳಬೇಕಾಗತ್ತೆ ನಾವು. ಅದರಿಂದ ಗೋಕಾಕರ ಹೆಸರಿನ ಪ್ರಶಸ್ತಿ ನನಗೆ ಬಂದದ್ದು ಬಹಳ ಸಂತೋಷ ಅನ್ನಿಸ್ತು, ಕೃತಜ್ಞತೆ ಭಾವ ಬಂತು, ಧನ್ಯತೆ ಭಾವ ಬಂತು. ಯಾಕಂದರೆ ಅದು ಎತ್ತರದ ವ್ಯಕ್ತಿ, ಎರಡು ರೀತಿಯಿಂದನೂ, ಆಕಾರದಿಂದಲೂ ಎತ್ತರ, ಸಾಧನೆಯಿಂದನೂ ಎತ್ತರ. ನನಗೆ ಯಾಕೆ ಕೊಟ್ಟರು ಗೊತ್ತಿಲ್ಲ. ನರಹಳ್ಳಿಯವರು ಫೋನ್ ಮಾಡಿ ನನಗೆ ಶಿಕ್ಷಣ ಮತ್ತು ಬರಹ ಎರಡೂ ಸೇರಿ ಕೊಡ್ತೀವಿ, ಆಡಳಿತ ಎರಡೂ ಸೇರಿ ಕೊಡ್ತೀವಿ ಅಂದರು. ಹೌದು, ಶಿಕ್ಷಣ ನನ್ನನ್ನು ಒಪ್ಪಿಕೊಂಡದ್ದು ಅಪ್ಪಿಕೊಂಡದ್ದು. ನಾನು ಬೇರೆ ಯಾವುದೂ ಇರಲಿಲ್ಲ ಮನಸ್ಸಲ್ಲಿ ಕೂಡ. ನಾನು ಮೇಷ್ಟ್ರ ಆಗಬೇಕಂತೇ ಬಂದವನು, ಮತ್ತೊಂದು ಬೇರೆ ಉದ್ದೇಶ ಇರಲಿಲ್ಲ ನನಗೆ. ಈಗ 52 ವರ್ಷಗಳ ನಂತರ ಕೂಡ ಒಂದೇ ಒಂದು ಕ್ಷಣ ಕೂಡ ನಾನು ಮೇಷ್ಟ್ರ ಆಗಬಾರ್ದಾಗಿತ್ತು ಅಂತ ಅನ್ನಿಸ್ಲಿಲ್ಲ. ಅಷ್ಟೇ ಅಲ್ಲ, ಇನ್ನೊಂದು ಜನ್ಮ ಅಂತ ಏನಾದರೂ ಇದ್ದರೆ ನಾ ಪುನರ್ಜನ್ಮದ ನಂಬಿಕೆ ಇಟ್ಕೊಂಡವರು ಮೇಷ್ಟ್ರಾಗೆ ಹುಟ್ಟಬೇಕು ಅಂತ ನನ್ನ ಆಸೆ. ಯಾಕಂದರೆ ಮೇಷ್ಟ್ರ ಕೆಲಸ ಕೊಟ್ಟಂಥ ತೃಪ್ತಿಯ ನೀನು ಯಾವ ಕೆಲಸನೂ ಕೊಡ್ತದೆ ಅಂತ ಹೇಳೋಕೆ ಸಾಧ್ಯ ಇಲ್ಲ. ಯಾಕೆ ಹೇಳ್ತೀನಂದರೆ, ನನಗೆ ಪೀಟರ್ ಡ್ರಕ್ಕರ್ ಹೇಳೋರು, ನಾನು ಪೀಟರ್ ಡ್ರಕ್ಕರ್ ಸ್ಟೂಡೆಂಟ್ ಆಗಿದ್ದವನು ಇಂಗ್ಲೆಂಡಲ್ಲಿ. ಅವ್ರು ಹೇಳೋರು, the biggest beneficiary of a training program is the trainer, not the training. ಹಾಗೆ ನನಗನ್ಸೋ ಮಟ್ಟಿಗೆ ನಾವು ಒಂದು ಶಿಕ್ಷಕರೆಲ್ಲ ಒಂದು ಭ್ರಮೆಯಲ್ಲಿದ್ದೀವಿ. ನಾವು ಭ್ರಮೆ ಏನು ಅಂದರೆ ಮಕ್ಕಳಿಗೆ ಕಲಿಸ್ತೀವಿ ಅಂತ. ಆದರೆ ನಾವು ಮಕ್ಕಳಿಂದ ಕಲ್ತದ್ದೇ ಹೆಚ್ಚು, ಕಲಿಸೋದಕ್ಕಿಂತ ಕಲ್ತದ್ದೇ ಹೆಚ್ಚು. ಇದನ್ನು ಪ್ರತಿ ಕ್ಷಣ ನಾವು ಮೇಷ್ಟ್ರ ಮನಸ್ಸಲ್ಲಿ ಇಟ್ಕೋಬೇಕಾಗತ್ತೆ. ಆಗಲೇ ಒಂದು ಮಾತನ್ನು ಹೇಳಿದರು ನರಹಳ್ಳಿಯವರು ಹೇಳಿದರು, ಕಾಲೇಜಲ್ಲಿ ಪ್ರಿನ್ಸಿಪಾಲ್ ಆಗಿದ್ದರು ಭಾಳ ವರ್ಷ ಅಂತ. ಅಷ್ಟು ವರ್ಷ ಆಗೋದು ಒಳ್ಳೆಯದು ಅಲ್ಲೋ ಗೊತ್ತಿಲ್ಲ, ಭಾಳ ವರ್ಷ ಪ್ರಿನ್ಸಿಪಾಲ್ ಆಗಿದ್ದೆ ನಾನು.
ಆದರೆ ಒಂದು ಕ್ಷಣ ಅನ್ನಿಸ್ತು, ನಾನು ಬರೀ ಒಂದು ಸೆಗ್ಮೆಂಟಲ್ಲಿ ಕೂತ್ಕೊಂಡ್ಬಿಟ್ಟಿದ್ದೇನೆ, ನಾನು ಯಾವುದನ್ನು ನಾನು ಪ್ರಯತ್ನ ಮಾಡಿದ್ದೇನೆ ಅಂತ ಹೇಳಲಾರೆ, ಕಷ್ಟಪಟ್ಟಿದ್ದೇನೆ. ಆದರೆ ನನಗನ್ಸೋ ಮಟ್ಟಿಗೆ ಇದೇನು ದೊರಕಿದ್ರೂ ನನಗೆ ಭಗವಂತನ ಕೃಪೆಯಿಂದ, ಗುರು ಕಾರುಣ್ಯದಿಂದ, ನಾನು ಯಾವ ಗುರುಗಳು ನಂಬ್ಕೊಂಡಿದ್ದೇನೋ ಅವರ ಕರುಣೆಯಿಂದ ಸಿಕ್ಕದ್ದೆಲ್ಲನೂ. ಎಲ್ಲೋ ಹಳ್ಳಿಯಲ್ಲಿ ಹುಟ್ಟಿದ ಹುಡುಗ, ಎಲ್ಲೋ ಧಾರವಾಡದಲ್ಲಿ ಓದ್ದವನು, ಹಾಗೆ ಗಾಳಿಯಲ್ಲಿ ಕೊಚ್ಕೊಂಡು ಹೋದವನು, ನೀರಲ್ಲಿ ತೇಲ್ಕೊಂಡು ಹೋದವನು, ಭಾಭಾ ಅಟಾಮಿಕ್ ರಿಸರ್ಚ್ ಸೆಂಟ್ರಿಗೆ ಹೋಗ್ಬಿಟ್ಟೆ. ರಾಜಾ ರಾಮಣ್ಣವರ ಕೃಪೆ ಬಿತ್ತು ನನ್ನ ಮೇಲೆ, ಅವರೇ ಮಾರ್ಗದರ್ಶನದಲ್ಲಿ PhD ಮಾಡೋದಾಯಿತು ನನಗೆ. ಬೇರೆ ಬೇರೆ ಕಡೆ ತಿರುಗಾಡೋದಾಯಿತು, ಬೇರೆ ಬೇರೆ ಜಗತ್ತಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಯೂನಿವರ್ಸಿಟಿಯಲ್ಲಿ ಪಾಠ ಮಾಡುವಂಥ ಅವಕಾಶ ಸಿಕ್ತು. ಅದೆಲ್ಲ ನನಗೆ ಕಲ್ತದ್ದು, ತುಂಬ ಕಲ್ತದ್ದು. ಇತ್ತೀಚೆಗೆ ಒಂದು ಘಟನೆ ಬರೆದಿದ್ದೆ ನಾನು, ಹೇಗೆ ನಾನು ಪ್ರತಿ ಕ್ಷಣ ಕಲಿಯೋಕೆ ಅವಕಾಶ ಆಗತ್ತೆ ಅಂತ. ಮೇಷ್ಟ್ರು ಮನಸ್ಸು ತಕ್ಕೊಂಡಿದ್ರೆ ಬೇಕಾದಷ್ಟು ಅವಕಾಶಗಳಿದ್ದಾವೆ ಅಂತ. ಯೂನಿವರ್ಸಿಟಿ ಆಫ್ ಹಾರ್ವರ್ಡ್ ಬಿಸ್ನೆಸ್ ಸ್ಕೂಲಲ್ಲಿ ಪಾಠ ಮಾಡ್ತಿದ್ದೆ. ಮಾಡುವಾಗ ಒಂದು 80 ಜನ, 120 ಜನ ಇದ್ದರು. 80 ಜನ MBA ಹುಡುಗರು, 40 ಜನ ಎಕ್ಸಿಕ್ಯೂಟಿವ್ MBA ಹುಡುಗರು ಇದ್ದರು, ದೊಡ್ಡವರಿದ್ದರು. ನಾನು 2 ತಾಸಿನ ಕ್ಲಾಸ್ ಮುಗಿದ ಮೇಲೆ ಹಿಂದೆ ಕುಳಿತಂಥ ಒಬ್ಬರು ಮನುಷ್ಯ, ಎತ್ತರ ಮನುಷ್ಯ, ಬಿಳಿ ಕೂದಲು, ಉದ್ದ ಫ್ಲೋಯಿಂಗ್ ಹೇರ್, ಸರ ಸರ ಬಂದರು. "Oh, you took me back to my childhood, I say I enjoyed your class" ಅಂದರು. ನಾನು "Thank you very much" ಅಂದೆ. ನನ್ನ ಜೊತೆಗೊಬ್ಬ ಇದ್ದಂಥ ಹುಡುಗಿ, who plans my travel within the US, ಅವ್ರ "She is James Callaghan" ಅಂದ್ಲು. ಜೇಮ್ಸ್ ಕ್ಯಾಲಹನ್ ಹೆಸರದು. ಹಲೋ ಜೇಮ್ಸ್ ಅಂತ ಶೇಕ್ ಹ್ಯಾಂಡ್ ಮಾಡಿದೆ. Then she added, "Is the Nobel laureate in economics." ನನಗೊಂಥರ ಮುಜುಗರ ಆಗ್ಬಿಡ್ತು. ನೊಬೆಲ್ ಪ್ರಶಸ್ತಿ ಬಂದಂಥ ಮನುಷ್ಯ 2 ತಾಸು ಕ್ಲಾಸಲ್ಲಿ ಕೂತ್ಕೊಂಡ್ಬಿಟ್ಟು ಬಂದು ಕ್ಲಾಸ್ ಚೆನ್ನಾಗಿತ್ತು ಅಂತ ಹೇಳ್ತಾರಲ್ಲ, ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. I just mumbled, "I didn't know that you are a Nobel laureate" ಅಂದೆ. ನಿಮ್ಮ ನೊಬೆಲ್ ಲಾರೇಟ್ ಗೊತ್ತಿರಲಿಲ್ಲ ನನಗೆ ಅಂದೆ. ತಕ್ಷಣ ಆತ ಹೇಳಿದಂಥ ಮಾತು ನನಗೆ ಬದುಕಿರೋವರೆಗೂ ಒಂದು ಒದ್ದೆ ಪಾಠ ಆಯಿತು. ಆತ ಏನು ಹೇಳಿದ್ರು ಗೊತ್ತೇ? ಎಷ್ಟು ಸುಲಭವಾಗಿ ಹೇಳಿದ್ರು, "Oh, forget it, Nobel Prize is not for me, it is for my economics." ಎಷ್ಟು ಚಂದದ ಮಾತು ಅದು. ನಾನು ಒಂದು ಸಣ್ಣ BA BSc ಆದರೆ ಆ ಫೋಟೋ ಫ್ರೇಮ್ ಹಾಕಿಬಿಟ್ಟು ಗೋಡೆಗೆ ಹಾಕಿ ದಿನಕ್ಕೆ 3 ಸಲ ನೋಡ್ತೀನಿ, ಆದದ್ದು ಹೌದು ಅಲ್ಲೋ ಅಂತ. ಆ ಮನುಷ್ಯ ನೊಬೆಲ್ ಲಾರೇಟ್ ಬಂದಂಥ ಮನುಷ್ಯ ನನಗಲ್ಲ ಅಂತಾನೆ. ಅದನ್ನು ಎಕನಾಮಿಕ್ಸ್ ಬಂದು ನನಗಲ್ಲ ಅದು. ಅವನು ಸಾಮಾನ್ಯವಾಗೇ ಇರ್ತಾನೆ. ಆಗ ನನಗೊಂದು ಅರ್ಥ ಆದದ್ದು, ಯಾಕೆ ಸಾಧಕರು ಸಾಧನೆ ಮಾಡ್ತಾರೆ ಅಂತ, ಅವ್ರು ತುಂಬ ಹಗುರಾಗಿದ್ದಾರೆ ಅಂತ. ಎಷ್ಟು ಹಗುರಾಗಿರ್ತೀವೋ ಅಷ್ಟು ಬೇಗ ನಡೆಯೋಕ್ಕಾಗತ್ತೆ. ಭಾರ ಹೊತ್ತಷ್ಟು ನಡಿಗೆ ಭಾರ ಆಗತ್ತೆ. ಎಷ್ಟು ಹಗುರವಾಗಿದ್ದಾರೆ ಅವರು, ಆರಾಮಾಗಿದ್ದಾರೆ, ಮನುಷ್ಯರಾಗಿದ್ದಾರೆ. ನಮ್ಮಲ್ಲಿ ಒಂದು ಸಣ್ಣ ಅಧಿಕಾರ ಸಿಕ್ಕ ತಕ್ಷಣ ಎಷ್ಟು ಭಾರ ಆಗಿಬಿಡುತ್ತಲ್ಲ ಜೀವನ. ಅವ್ರ ಕಡೆಯಿಂದ ಕಲ್ಕೋಬೇಕು ಅನಿಸ್ಬಿಡುತ್ತೆ ನನಗೆ. ಅವ್ರು ಹೇಳಿದಾಗೆ ನಾನು ಕಾಲೇಜ್ ಪ್ರಿನ್ಸಿಪಾಲ್ ಆಗಿದ್ದವನು ಬಿಟ್ಟು ಬಿಟ್ಟೆ ಕಾಲೇಜನ್ನು. ಯಾರೂ ಅಂದ್ಕೊಂಡಿರಲಿಲ್ಲ ನಾನು ಬಿಡ್ತೀನಿ ಅಂತ. ನನ್ನ ಸ್ನೇಹಿತರೆಲ್ಲ, ರಾಧಾಕೃಷ್ಣ ಎಲ್ಲ ಇದ್ದರು. ನಾನು ಬಿಡ್ತೀನಿ ಅಂತ ಯಾರೂ ಅಂದ್ಕೊಂಡಿದ್ದಿಲ್ಲ ಕಾಲೇಜ್ ಪ್ರಿನ್ಸಿಪಲ್ಶಿಪ್. JP Sharma principal secretary education ಆಗಿದ್ದವರು. ನಾನು ಫೋನ್ ಮಾಡಿದ್ರು, ಯಾಕೆ ಬಿಡ್ತಿದ್ದೀರಿ, why are you leaving, don't leave, you are good principal ಅಂತ ಹೇಳಿದರು.
ಆದರೆ ನಾನು ಬಿಡಬೇಕು ಅಂತ ಆಸೆ ಆಯಿತು. ಬರೀ ಒಂದು ಫೀಲ್ಡಲ್ಲಿ ಕೂತ್ಕೊಂಡಿದ್ದೀನಿ ನಾನು, ಹೈಯರ್ ಎಜುಕೇಷನ್ನಲ್ಲೇ ಕೂತಿದ್ದೀನಿ, ಇನ್ನೂ ದೊಡ್ಡದಿದೆಯಲ್ಲ ಅಂತ. ದೈವ ಹೇಗಿದೆ ನೋಡಿ, ಎಲ್ಕೊಂಡು ಹೋಗ್ಬಿಡುತ್ತೆ. ನಾನು ಶಾಲೆ ಪ್ರಿನ್ಸಿಪಲ್ ಆಗಿಬಿಟ್ಟೆ ಸ್ಕೂಲಿಗೆ. ನರಸಿಂಹಯ್ಯನವ್ರು ಮನೆಗೆ ಬಂದು ಬೈದರು ನನಗೆ, ಹುಚ್ಚಿದೇನ್ರಿ ನಿಮಗೆ, ಎಲ್ಲರೂ ಕಾಲೇಜ್ ಬಿಟ್ಟು ಯೂನಿವರ್ಸಿಟಿಗೆ ಹೋಗ್ತಾರೆ, ನೀವು ಕಾಲೇಜ್ ಬಿಟ್ಟು ಸ್ಕೂಲಿಗೆ ಹೋಗ್ತೀರಲ್ರಿ ಅಂತ ಬೈದರು. ಏನು ಬೈದರು ಅಡ್ಡಿಲ್ಲ, ರಾಜಾರಾಮಣ್ಣ ಮಾತ್ರ ನೀವು ಹೋಗು, ಪರವಾಗಿಲ್ಲ ಹೋಗು ಅಂದರು.